ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಕರ್ನಾಟಕ ಜಿ ಕೆ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಕರ್ನಾಟಕದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಗದಗ ಜಿಲ್ಲೆ, ಗದಗ ಜಿಲ್ಲೆ. ಎರಡನೇ ಪ್ರಶ್ನೆ, ನವಿಲು ತೀರ್ಥ ಅಣೆಕಟ್ಟು ಯಾವ ನದಿಗೆ ನಿರ್ಮಿಸಲಾಗಿದೆ? ಸರಿಯಾದ ಉತ್ತರ ಮಲಪ್ರಭಾ ನದಿಗೆ, ಮಲಪ್ರಭಾ ನದಿಗೆ ನಿರ್ಮಿಸಲಾಗಿದೆ. ಮೂರನೇ ಪ್ರಶ್ನೆ, ಕರ್ನಾಟಕ ಬ್ಯಾಂಕ್ ಯಾವಾಗ ಸ್ಥಾಪನೆಯಾಯಿತು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು, ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಸ್ಥಾಪನೆಯಾಯಿತು. ನೋಡಿ, ನಂತರ ವಿದ್ಯಾರ್ಥಿಗಳು, ಎಕ್ಸಲೆಂಟ್ ಇತಿಹಾಸ, ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ, ಹೀಗೆ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ ವಿದ್ಯಾರ್ಥಿಗಳೇ. ಅಷ್ಟೇ ಅಲ್ಲದೆ ಅಪ್ಡೇಟ್ ಆಗಿರುವಂತದ್ದು ಮತ್ತೆ ಪಿ ಸಿ ಇಂದ ಕೆ ಎಸ್ ಮೈನ್ಸ್ ವರೆಗೂ ಅನುಕೂಲವಾಗಿರುವಂತದ್ದು, ಉತ್ತಮ ಸ್ನೇಹಿತ, ಉತ್ತಮ ಪುಸ್ತಕ, ನಮ್ಮ ಜೀವನವನ್ನು ರೂಪಿಸಬಲ್ಲುವಂಥದ್ದು. ಹಾಗಾಗಿ ಒಂದು ಒಳ್ಳೆ ಪುಸ್ತಕ ನೀವು ಕೊಂಡು ಅಧ್ಯಯನ ಮಾಡಿ ಉತ್ತಮ ಫಲಿತಾಂಶವನ್ನ ಪಡೆಯಿರಿ ವಿದ್ಯಾರ್ಥಿಗಳೇ. ನಂತರ ನಾಲ್ಕನೇ ಪ್ರಶ್ನೆ, ಕಾಳಿ ನದಿಯ ಜಲವಿದ್ಯುತ್ ಯೋಜನೆಗಳು ಯಾವುವು? ಸರಿಯಾದ ಉತ್ತರ ಸೂಪ, ನಾಗಜರಿ, ಕದ್ರಾ ಮತ್ತು ಪಡಸಳಿ. ನೋಡಿ, ಕಾಳಿ ನದಿಯ ಜಲವಿದ್ಯುತ್ ಯೋಜನೆಗಳು ಸುಂದಾಗ ಸೂಪ, ನಾಗಾಜರಿ, ಕದ್ರಾ ಮತ್ತು ಪಡಸಳಿ. ಐದನೇ ಪ್ರಶ್ನೆ, ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ಪೂರ್ವ ವಲಯದ ಕೇಂದ್ರ ಪ್ರದೇಶ ಯಾವುದು? ಸರಿಯಾದ ಉತ್ತರ ದಾವಣಗೆರೆ, ದಾವಣಗೆರೆ. ನೋಡಿ, ಆರನೇ ಪ್ರಶ್ನೆ, ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ಪೂರ್ವ ವಲಯದ ಕೇಂದ್ರ ಪ್ರದೇಶ ದಾವಣಗೆರೆ ಒಳಗೊಂಡಿರುವಂತಹ ಜಿಲ್ಲೆಗಳು ಯಾವುವು ಅಂದಾಗ ಸರಿಯಾದ ಉತ್ತರ ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ ಮತ್ತು ಹಾವೇರಿ. ನೋಡಿ, ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ ಮತ್ತು ಹಾವೇರಿ ಈ ನಾಲ್ಕು ಜಿಲ್ಲೆಗಳ ಒಂದು ಕೇಂದ್ರ ಸ್ಥಾನ ಅಂದಾಗ ನಮ್ಮ ದಾವಣಗೆರೆ ಆಗಿರುವಂತದ್ದು. ಏಳನೇ ಪ್ರಶ್ನೆ, ಡಿಆರ್ ಪೊಲೀಸ್ ತರಬೇತಿ ಕೇಂದ್ರ ಇದೆ. ಡಿಆರ್ ಪೊಲೀಸ್ ತರಬೇತಿ ಕೇಂದ್ರ, ಸರಿಯಾದ ಉತ್ತರ ಬೆಂಗಳೂರು, ಬೆಂಗಳೂರಿನಲ್ಲಿದೆ. ಎಂಟನೇ ಪ್ರಶ್ನೆ, ಸ್ಪೆಷಲ್ ಬ್ರಾಂಚ್ ಪೊಲೀಸ್ ಇನ್ಸ್ಟಿಟ್ಯೂಟ್ ಎಲ್ಲಿದೆ? ಸರಿಯಾದ ಉತ್ತರ ಬೆಂಗಳೂರು, ಬೆಂಗಳೂರಲ್ಲೇ ಇದೆ. ಒಂಬತ್ತನೇ ಪ್ರಶ್ನೆ, ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಯಾವುದಕ್ಕೆ ಪ್ರಸಿದ್ಧವಾಗಿದೆ? ಸರಿಯಾದ ಉತ್ತರ ಸೀರೆ, ಸೀರೆಗಳಿಗೆ ಈ ಮೊಳಕಾಲ್ಮೂರು ಹೆಚ್ಚು ಪ್ರಸಿದ್ಧತೆಯನ್ನ ಪಡೆದಿರುವಂತದ್ದು. ಹತ್ತನೇ ಪ್ರಶ್ನೆ, ವಿಜಯದಾಸರ ಅಂಕಿತ ನಾಮವೇನು? ಸರಿಯಾದ ಉತ್ತರ ಹಯವದನ ವಿಠಲ, ಹಯವದನ ವಿಠಲ. ಹನ್ನೊಂದನೇ ಪ್ರಶ್ನೆ, ಬಸವ ಪುರಸ್ಕಾರ ನೀಡುವವರು ಯಾರು? ಸರಿಯಾದ ಉತ್ತರ ಕರ್ನಾಟಕ ಸರ್ಕಾರ, ಕರ್ನಾಟಕ ಸರ್ಕಾರ ನೀಡುತ್ತೈತಿ. ಇದು ರಾಷ್ಟ್ರವ್ಯಾಪಿ ನೀಡುತ್ತದೆ ವಿದ್ಯಾರ್ಥಿಗಳು, ಬರೀ ಕರ್ನಾಟಕದವರಿಗೆ ನೀಡಲ್ಲ. ಹನ್ನೆರಡನೇ ಪ್ರಶ್ನೆ, ಅರಳು ಮರಳು ಕವನ ರಚಿಸಿದವರು ಯಾರು? ಸರಿಯಾದ ಉತ್ತರ ದಾರಾ ಬೇಂದ್ರೆ, ದಾರಾ ಬೇಂದ್ರೆಯವರು. ನಂತರ ಹದಿಮೂರನೇ ಪ್ರಶ್ನೆ, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ನವದೆಹಲಿ, ನವದೆಹಲಿಯಲ್ಲಿದೆ. ಹದಿನಾಲ್ಕನೇ ಪ್ರಶ್ನೆ, ವೈಶಾಖ ಎಂಬ ಕಾದಂಬರಿ ಬರೆದವರು ಯಾರು? ಸರಿಯಾದ ಉತ್ತರ ಚದುರಂಗ, ಚದುರಂಗ. ಹದಿನೈದನೇ ಪ್ರಶ್ನೆ, ಕಥೆಯಾದಳು ಹುಡುಗಿ ಎಂಬ ಸಣ್ಣ ಕಥೆಗಳನ್ನು ರಚಿಸಿದವರು ಯಾರು? ಸರಿಯಾದ ಉತ್ತರ ಯಶವಂತ ಚಿತ್ತಾಲ, ಯಶವಂತ ಚಿತ್ತಾಲ.
ಹದಿನಾರನೇ ಪ್ರಶ್ನೆ, ಸಾವಿರದ ಒಂಬೈನೂರ ಹದಿನಾರರಲ್ಲಿ ಬೆಂಗಳೂರಿನಲ್ಲಿ ನಡೆದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ H V Nanjundaiah, H V Nanjundaiah. ಹದಿನೇಳನೇ ಪ್ರಶ್ನೆ, ಸುಹಾಸಿನಿ ಪತ್ರಿಕೆಯ ಸಂಪಾದಕರು ಯಾರು? ಸರಿಯಾದ ಉತ್ತರ ಬೆನಗಲ್ ರಾಮರಾವ್, ಬೆನಗಲ್ ರಾಮರಾವ್. ಹದಿನೆಂಟನೇ ಪ್ರಶ್ನೆ, ಚಾಮುಂಡಿಕಾ ಲಘು ನಿಘಂಟು ಎಂಬ ನಿಘಂಟು ರಚಿಸಿದವರು ಯಾರು? ಸರಿಯಾದ ಉತ್ತರ ಮೂರನೇ ಕೃಷ್ಣರಾಜ ಒಡೆಯರ್, ಮೂರನೇ ಕೃಷ್ಣರಾಜ ಒಡೆಯರ್. ಹತ್ತೊಂಬತ್ತನೇ ಪ್ರಶ್ನೆ, ಕರ್ನಾಟಕದಲ್ಲಿ ಎಷ್ಟು ಕಂದಾಯ ವಿಭಾಗಗಳಿವೆ? ಸರಿಯಾದ ಉತ್ತರ ನಾಲ್ಕು. ಇಪ್ಪತ್ತನೇ ಪ್ರಶ್ನೆ, ಕೈಗಾ ಅಣು ವಿದ್ಯುತ್ ಸ್ಥಾವರ ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಉತ್ತರ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂತದ್ದು. ಹೀಗೆ ವಿದ್ಯಾರ್ಥಿಗಳು ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. Thank you.